ನಿಮ್ಮ ಮಗಳು ಡಿಗ್ರಿ ಓದ್ತಾ ಇದ್ದಾರ ಹೌದಲ್ವಾ ಅಬ್ಜೆಕ್ಷನ್ ಯುವರ್ ಆನರ್ ಈ ಕೇಸಿಗೆಗೋ ಇವ್ರ ಪ್ರಶ್ನೆಗೋ ಏನು ಸಂಬಂಧ ಇದೆ ಅವಶ್ಯಕತೆ ಇಲ್ಲದ ಪ್ರಶ್ನೆಗಳನ್ನು ನಮ್ಮ ಲಾಯರ್ সাহেবರು ಕೇಳ್ತಾ ಇದ್ದಾರೆ ಇದನ್ನ ಅಲೌ ಮಾಡಬಾರ್ದು ಯುವರ್ ಆನರ್ ಆಬ್ಜೆಕ್ಷನ್ ಓವರ್‌ಓಲ್ಡ್ ಹೇಳಿ ಹೌದು ನಿಮ್ಮ ಮಗಳು ಸ್ಟೀಫನ್ ಫ್ರೆಂಡ್ಸ್ ಹೌದಲ್ವಾ ಎಸ್ ಎಸ್ ಆರ್ ನೋ ಏನಕ್ಕೆ ನಿಮ್ಮ ಮಗಳು ಸ್ಟೀಫನ್ನ ಸ್ಟೀಫನ್ ಹೋಗಿದ್ದು ಹೇಳಿ ಲಾಯರ್ ಸಾಹೇಬರು ಈ ಕೇಸನ್ನೇ ದಾರಿ ತಪ್ಪಿಸ್ತಾ ಇದ್ದಾರೆ ದ ರಿಯಲ್ ಫ್ಯಾಕ್ಟ್ ಆಫ್ ದಿಸ್ ಕೇಸ್ ಇಸ್ ಇಸ್ಪ್ರೆಸ್ ಬೈ ಮೈ ಫ್ರೆಂಡ್ ಯುವರ್ ಆನರ್ಡ್ ನನ್ನ ಮನವಿ ಏನೆಂದರೆ ಡಿ ವೈಎಸ್ಪಿ ಬೀನಾ ಅವರ ಮಗಳು ರೀನಾ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ಕೇಳ್ಕೊತೀನಿ ಆ ಹುಡುಗಿನ ವಿಚಾರಣೆ ಮಾಡೋದಕ್ಕೆ ಮೊದಲೇ ಹೇಳಿದ್ರು ಡಿ ಡಬ್ಲ್ಯೂ ಒನ್ ರೀನಾ ಜಾನ್ ಡಿವೈಎಸ್ಪಿ ಅವ್ರ ಮಗಳ ರೀನಾ ಡಿಗ್ರಿ ಯಾವ ವರ್ಷ ಓದ್ತಾ ಇದ್ದೀರಾ ನಾನೀಗ ಫೈನಲ್ ಇಯರ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಲ್ವಾ ಕೊಲೆ ಆದ ಸ್ಟೀಫನ್ ನಿಮ್ಗೆ ಹೇಗೆ ಗೊತ್ತು ಹೇಳಿ ರೀನಾ ಅದು ನೀವು ಏನಕ್ಕೆ ಹೋಗಿದ್ದು ಹೇಳ ಸ್ಟೀಫನ್ ಇನ್ಸ್ಟಾಗ್ರಾಮ್ ಫಾಲೋವರ್ ನಮ್ಮ ಕಾಲೇಜಲ್ಲಿ ಒಂದು ಪ್ರೋಗ್ರಾಮ್ ಸ್ಪಾನ್ಸರ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ನಾನು ಸ್ಟೀಫನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಪ್ರೋಗ್ರಾಮ್ ಎಲ್ಲ ಆದಮೇಲೆ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆದ್ವಿ ಅವನಿಗೆ ನಾನು ತುಂಬಾ ಹತ್ರ ಆದ್ಮೇಲೆ ಅವನ ಸ್ವಭಾವ ಎಲ್ಲ ನನಗೆ ಅರ್ಥ ಆಯ್ತು

ಲವ್ ಯು ರೀನಾ ಬಿಡು ರೀನಾ ಪ್ಲೀಸ್ ಬಿಡು ನನ್ನ ಪ್ಲೀಸ್ ಪ್ಲೀಸ್ ರೀನಾ ನಾನು ಹೇಳ್ತೀನಿ ಕೇಳು ರೀನಾ ಪ್ಲೀಸ್ ಪ್ಲೀಸ್ ರೀನಾ ಪ್ಲೀಸ್ ನನಗೆ ಬೇಕು ಬೇಕು ರೀನಾ ನನಗೆ ಇಷ್ಟ ಇಲ್ಲ ಬಿಡು ಕೇಳು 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 ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ನಿಂತರ ಎಷ್ಟು ಹುಡುಗಿನ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಇಲ್ಲ ನೀನು ಇಲ್ಲಿಂದ ಹೋಗಬಾರದು ನೀನು ಎಲ್ಲೂ ಹೋಗಬಾರದು ಸ್ಟೀಫನ್ ಯು ಚೀಟೆಡ್ ಮೀ ನಾನು ಇಲ್ಲಿಂದ ಹೋಗಕ್ ಬಿಡಲ್ಲ ಸುಮ್ನೆ ಇರು ನಿನ ನನ್ನ ಬಗ್ಗೆ ಗೊತ್ತಿಲ್ಲ ನಿನ್ನ ಇಲ್ಲಿಂದ ಹೋಗಕ್ ಬಿಡಲ್ಲ ಎಲ್ಲಿಗೆ ಎಲ್ಲಿಗೆ ಹೋಗ್ತೀಯಾ ಈ ಸ್ಟೀಫನ್ ಕೈಯಿಂದ ತಪ್ಪಸ್ಕೊಂಡು ಅದು ಹೇಗ್ತಿಯಾಡಿ ಸಿಆರ್ಪಿ ಸಿಟಿನ್ ನಿಮ್ ಕ್ಕೆ ಏಟ್ ಬಿದ್ದಿರೋದಕ್ಕೆ ಸತ್ತೋಗಿದ್ದಾರೆ ಅದು ಬಿಯರ್ ಬಾಟ್ಲಲ್ಲಿ ಹೊಡೆದಿಂದ ಆಗಿದೆ ಏಟ ಏನು ಇಲ್ಲ ಬಿಯರ್ ಬಾಟ್ಲಿಂದ ಹೊಡೆದಿರೋದಕ್ಕೆ ಸತ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ ಅದು ಅಲ್ಲದೆ ಬೇರೆ ಯಾವ್ದಾದ್ರೂ ವಸ್ತುವಿಂದ ತಲೆಗೆ ಸ್ಟ್ರಾಂಗ್ ಆಗಿ ಹೊಡೆದಿರ್ಬೋದು ಇಲ್ಲ ಅಂದ್ರೆ ಆ ವ್ಯಕ್ತಿ ಕೆಳಗಡೆ ಬಿದ್ದಿದ್ರಿಂದ ಜೋರ ಗೇಟ್ ಬಿದ್ದು ಸತ್ತಿರಬಹುದು ಇವರ ಡಿ ನೇರವಾಗಿ ಒಳಗ್ ಬಂದಿದ್ರಿಂದ ಈ ಕೇಸ್ನ ತಿರ್ಚೋದಕ್ಕೆ ಅವ್ರ ಮಗಳನ್ನ ಇದ್ರಿಂದ ಕಾಪಾಡೋದಕ್ಕೋಸ್ಕರ ಜಾರ್ಜ್ ನ ಬಲಿ ಪಶು ಹೊರಟಿದ್ದಾರೆ ರೀನಾ ಸ್ಟೀಫನ್ ಹೊಡೆದಿದ್ದು ಅನ್ನೋ ಉದ್ದೇಶದಿಂದಲ್ಲ ತಪ್ಪಿಸ್ಕೊಂಡು ಓಡೋಗೋದಕ್ಕೆ ಸ್ಟೀಫನ್ ತರದವರು ಸೋಷಿಯಲ್ ಮೀಡಿಯಾದ ಮೂಲಕ ಹುಡುಗಿರ್ ಜೊತೆ ಮಾತಾಡಿ ಅವ್ರ ಜೀವನದ ಜೊತೆ ಚಲ್ಲಾಟ ಆಡೋದೇ ಇವತ್ತಿನ ಕಲ್ಚರ್ ಆಗೋಗ್ಬಿಟ್ಟಿದೆ ಜಾರ್ಜ್ ರೆಸಾರ್ಟಿಗೆ ಪ್ರವೇಶ ಮಾಡಿದಾಗ ಸ್ಟೀಫನ್ನ ಹೊಡಿಬೇಕು ಇಲ್ಲ ಕೊಲ್ಬೇಕು ಅನ್ನೋ ಯಾವ ಉದ್ದೇಶನೂ ಅವ್ರಿಗಿರ್ಲಿಲ್ಲ ನಿರಪರಾಧಿ ಆಗಿರೋ ಜಾರ್ಜ್ ಅಲ್ಲಿಗೆ ಹೋಗೋಕ್ ಮುಂಚೆನೆ ಸ್ಟೀಫನ್ ಅವರು ಸತ್ತೋಗಿರ್ಬೇಕು ಅದು ಅಲ್ದೆನೆ ಅವ್ರಿಗೆ ಮತ್ತೆ ಜಾಸ್ತಿ ಆಗಿ ಕೆಳಗ್ ಬಿದ್ದು ಸತ್ತೋಗಿರೋ ಅವಕಾಶ ಇರ್ಬೋದು ಆದ್ರಿಂದ ನಿರಪರಾಧಿ ಆಗಿರೋ ನನ್ನ ಕಕ್ಷಿದಾರನ್ನ ಈ ಕೇಸಿಂದ ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ನಲ್ಲಿ ಮನವಿ ಮಾಡ್ಕೊಳ್ತೀನಿ ದಿ ಪ್ರಾಸಿಕ್ಯೂಷನ್ ಮಿಸ್ಟರ್ ಬಲಿ ಫೈಲ್ಸ್ In proving the charge claimed against the accused. In the result, I hereby acquit the accused of the offense under section 302 offense. <laughs> Further, I hereby order that the Home Secretary of the State. ಶುಟ್ ಕಂಡಕ್ಟ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಗೇನ್ಸ್ಟ್ ದಿ ಕರಪ್ಟೆಡ್ ಪೊಲೀಸ್ ಆಫೀಸರ್ಸ್ ಇನ್ವಾಲ್ವ್ ಇನ್ ದಿಸ್ ಕೇಸ್ ಅಂಡ್ ಪನಿಶ್ ಟೆಂಟ್ ಅಕಾರ್ಡಿಂಗ್ಲಿ ಡಾಕ್ಯುಮೆಂಟ್ಸ್ ಮ್ಯಾಜಿಸ್ಟ್ರೇಟ್ ಸೈನ್ ಮಾಡಿ ಕೊಡ್ತಾರೆ ಅದಾದ್ಮೇಲೆ ಕೋರ್ಟ್ ಸ್ವಲ್ಪ ಫಾರ್ಮಾಲಿಟೀಸ್ ಇರುತ್ತೆ ಅವನು ಬೇಗನೆ ರಿಲೀಸ್ ಆಗ್ತಾನೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಯ್ತಲ್ಲ ಅವ್ನ ನಿರಪರಾಧಿ ಅಂತ ನಮಗೆ ಮೊದಲೇ ಗೊತ್ತಿತ್ತು ಚಿಕ್ಕ ವಯಸ್ಸಿಂದ ಅವ್ನ ನೋಡ್ತಾ ಬರ್ತಾ ಇದ್ದೀವಿ ಜಾರ್ಜ್ ಅಪ್ಪ ಎಲ್ಲಿ ಪತ್ರಕರ್ತರು ಮೀಡಿಯಾದವರು ಎಲ್ಲ ಇದಾರಲ್ಲ ಅವ್ರ ಜೊತೆ ಮಾತಾಡ್ಕೊಂಡು ನಿಂತೀನಿ ಈಗ ಜಾರ್ಜ್ನ ರಿಲೀಸ್ ಮಾಡ್ತಾರೆ ನಾನು ಅವ್ರ ಹತ್ರ ಹೋಗಿ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ ಸರಿ ನಾನು ಲಾಯರ್ನ ನೋಡ್ಕೊಂಡು ಬರ್ತೀನಿ ಸರಿ ಇನ್ನೇನು ಬಂದ್ಬಿಡ್ತಾನೆ ಅಪ್ಪನೆ ಅಪ್ಪನಿಗೆ ಕಥೆ ಹೇಳಿದ್ದಲ್ಲ ಆ ದೇವರ ನಾವು ಕೈ ಬಿಡಲ್ಲ ಅಂತ ಅಪ್ಪ ಅಪ್ಪ ಲೀನಿ ಆಗ ಮರ್ತಾ ಇದ್ಯಾ ಜಾರ್ಜನ್ ರಿಲೀಸ್ ಮಾಡಿ ಐತೋ ಜಾರ್ಜ್ ಅಲ್ಲಿ ಅವನು ಅಲ್ಲಿದಾನೆ ನೋಡಮ್ಮ ಜಾರ್ಜ್